ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ರೆ ಅಂದ್ರೆ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದವರು ಮಾಡಿರುವಂತಹ ಐದು ಗ್ಯಾರಂಟಿ ಯೋಜನೆಗಳ ಲಾಭವನ್ನ ಪಡಿಬೇಕಾಗಿತ್ತು ಅಂದ್ರೆ, ಇವತ್ತು ಸರ್ಕಾರದಿಂದ ಬರುವಂತಹ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನು ಮುಂದೆ ಸುಗಮವಾಗಿ ನಾವು ಪಡಿಬೇಕಾಗಿತ್ತು ಅಂದ್ರೆ, ಜೊತೆಗೆ ಅನ್ನಭಾಗ್ಯ ಯೋಜನೆಯಿಂದ ಬರುವಂತಹ ಹಣವನ್ನು ಕೂಡ ನಾವು ಸುಗಮವಾಗಿ ಪಡಿಬೇಕಾಗಿತ್ತು, ಆ ರೇಷನ್ ಕೂಡ ಸರಿಯಾಗಿ ನಾವು ಪಡಿಬೇಕಾಗಿತ್ತು ಅಂದ್ರೆ, ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಿಂದ ತೊಂದರೆ ಆಗ್ಬಾರ್ದು ಅಂದ್ರೆ ಕಡ್ಡಾಯವಾಗಿ ಏನ್ ಮಾಡ್ಬೇಕು, ರೇಷನ್ ಕಾರ್ಡ್ ಇರುವಂತಹ ಕುಟುಂಬದವರು ಎಲ್ಲರೂ ಕೂಡ ಒಂದು ಇ ಕೆವೈಸಿ ಮಾಡಿಸುವುದು ಕಡ್ಡಾಯ. ಇ ಕೆವೈಸಿ ಅನ್ನ ನಾವೇನ್ ಮಾಡಿಸ್ಬೇಕಾಗತ್ತೆ, ಅಪ್ಡೇಟ್ ಅನ್ನ ಮಾಡಿಸ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಪಡಿತರ ಚೀಟಿ ಇರುವಂತಹ ಎಲ್ಲಾ ಕುಟುಂಬದವರು ನಾವೇನ್ ಮಾಡ್ಬೇಕಾಗತ್ತೆ, ಇದೇ ತಿಂಗಳು ಆಗಸ್ಟ್ ಮೂವತ್ತೊಂದನೇ ತಾರೀಕಿನ ಒಳಗಡೆ ಎಲ್ಲಾ ಕುಟುಂಬದ ಸದಸ್ಯರ ಒಂದು ಮಾಹಿತಿಯನ್ನ ನಾವು ಏನ್ ಮಾಡ್ಬೇಕಾಗತ್ತೆ, ನವೀಕರಿಸಿಕೊಳ್ಳಬೇಕಾಗತ್ತೆ. ಅಂದ್ರೆ ಒಂದು ಇ ಕೆವೈಸಿ ಅನ್ನ ನಾವು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಹಾಗಾದ್ರೆ ಯಾವ ರೀತಿಯಾಗಿ ನಾವು ಅಪ್ಡೇಟ್ ಅನ್ನ ಮಾಡಿಸ್ಬೇಕು ಸರ್? ಯಾಕಂದ್ರೆ ಅಪ್ಡೇಟ್ ಮಾಡಿಸ್ಲಿಲ್ಲ ಅಂದ್ರೆ ಮುಂದೆ ಬರುವಂತಹ ರೇಷನ್ ಕೂಡ ಸಿಗುವುದಿಲ್ಲ, ಮತ್ತೆ ರೇಷನ್ ದಿಂದ ಬರುವಂತ ನಿಮ್ಗೆ ಹಣ ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಆಗುವುದಿಲ್ಲ. ಕಡ್ಡಾಯವಾಗಿ ನೀವು ಈ ತಿಂಗಳ ಮೂವತ್ತೊಂದರೊಳಗೆ ಏನ್ ಮಾಡ್ಕೋಬೇಕು, ಮೊದಲಿಗೆ ನಾವೇನ್ ಮಾಡ್ಕೊಳ್ಳೋಣ, ನಮ್ಮ ಒಂದು ಮೊಬೈಲ್ ಆಗಿರ್ಬೋದು ಅಥವಾ ನಮ್ಮ ಒಂದು ಕಂಪ್ಯೂಟರ್ ಒಳಗಾಗಿರ್ಬೋದು, ಯಾವ ರೀತಿಯಾಗಿ ನಾವು ಈ ಕೆವೈಸಿ ಅನ್ನು ಅಪ್ಡೇಟ್ ಮಾಡಬಹುದು ಅನ್ನುವಂತ ಒಂದು ಮಾಹಿತಿಯನ್ನು ಕೂಡ ನಿಮ್ಗೆ ಸಂಪೂರ್ಣವಾಗಿ ತೋರಿಸ್ಕೊಡ್ತಾ ಇದ್ದೇನೆ. ಯಾವ ರೀತಿಯಾಗಿ ಮಾಡಬಹುದು, ಸಪೋಸ್ ನಮ್ಮ ಒಂದು ಸದಸ್ಯರ ಪಟ್ಟಿಯನ್ನ ಯಾವ ರೀತಿಯಾಗಿ ಚೆಕ್ ಮಾಡಬೇಕು, ಯಾರ ಒಂದು ಹೆಸರು ಇದೆಯೋ, ಯಾರ ಒಂದು ಇ ಕೆವೈಸಿ ಅಪ್ಡೇಟ್ ಮಾಡಿಸಬೇಕಾಗಿದೆಯೋ ಅನ್ನುವಂತ ಮಾಹಿತಿಯನ್ನ ನಿಮ್ಮ ಒಂದು ಮೊಬೈಲ್ ಫೋನ್ ಒಳಗೂ ಕೂಡ ಸಂಪೂರ್ಣವಾಗಿ ನೀವು ಏನ್ ಮಾಡಬಹುದು, ಪರಿಶೀಲನೆ ಮಾಡಿಕೊಂಡು ಏನ್ ಮಾಡ್ಬೇಕಾಗುತ್ತೆ, ಅದನ್ನ ಸಂಪೂರ್ಣವಾಗಿ ನೀವು ಅಪ್ಡೇಟ್ ಅನ್ನ ಅಂದ್ರೆ ನವೀಕರಿಸಿಕೊಳ್ಳಬೇಕಾಗತ್ತೆ. ಯಾವ ರೀತಿಯಾಗಿ ಪರಿಶೀಲನೆ ಮಾಡೋದಪ್ಪ ಅಂದ್ರೆ, ನಾವು ಮೊದಲಿಗೆ ಒಂದು ಗೂಗಲ್ ಕ್ರೋಮ್ ಅನ್ನ ಸಂಪೂರ್ಣವಾಗಿ ಓಪನ್ ಮಾಡ್ಕೊಂಡು ಇಲ್ಲಿಂದ ಆಹಾರ ಅಂತ ಅಷ್ಟೇ ಟೈಪ್ ಮಾಡ್ಕೊಂಡ್ಬಿಡಿ, ಸರ್ಕಾರದ ಒಂದು ವೆಬ್ಸೈಟ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಕೆ, ಓಪನ್ ಆದ ನಂತರ ಏನ್ ಮಾಡ್ಬೇಕು, ಈ ಸೇವೆಗಳ ಮೇಲೆ ನೀವು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಾವೇನ್ ಮಾಡ್ಬೇಕಾಗತ್ತೆ ಅಂದ್ರೆ, ಇಲ್ಲಿಂದ ಕೆಳಗಡೆ ಕಾಣಿಸ್ತಾ ಇರತ್ತೆ ಬಹಳಷ್ಟು ವಿಧಾನಗಳು ಕೂಡ ನಮ್ಗೆ ನೋಡ್ಲಿಕ್ಕೆ ಸಿರುತ್ತಾ ಸಿಗ್ತಾ ಇರತ್ತೆ. ಈ ಸ್ಥಿತಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಆ ಜೊತೆಗೆ ಇಲ್ಲಿಂದ ಪಡಿತರ ಚೀಟಿ ವಿವರ ಅಂತ ಇರುತ್ತೆ, ಮತ್ತೆ ಇದರಲ್ಲಿ ಬಹಳಷ್ಟು ಮಾಹಿತಿಗಳನ್ನು ಕೂಡ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಅವಾಗ ನಾನು ಏನ್ ಮಾಡ್ತೀನಿ, ಹೊಸ ಹಾಲಿ ಪಡಿತರ ಚೀಟಿ ಸ್ಥಿತಿ ಅಂತ ಇರತ್ತೆ, ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ, ಏನ್ ತೊಂದರೆ ಇಲ್ಲ. ಯಾವ ಒಂದು ಲಿಂಕ್ ಓಪನ್ ಆಗುತ್ತೆ. ಜೋ ಇದರಲ್ಲಿ ಮೂರು ಲಿಂಕ್ ಗಳ ನಿಮ್ಗೆ ಡಿವಿಷನ್ ಗಳು ನೋಡ್ಲಿಕ್ಕೆ ಸಿಗುತ್ತೆ. ಇದರಲ್ಲಿ ನಿಮ್ಮ ಒಂದು ಜಿಲ್ಲೆ ಯಾವ ಒಂದು ಡಿವಿಷನ್ ಅಲ್ಲಿ ಕಾಣಿಸ್ತಾ ಇದೆಯೋ ಆ ಒಂದು ಡಿವಿಷನ್ ಮೇಲೆ ನೀವೇನ್ ಮಾಡ್ಬೇಕು, ಕ್ಲಿಕ್ ಅನ್ನ ಮಾಡ್ಬೇಕಾಗತ್ತೆ. ಇದರಲ್ಲಿ ನೋಡಬಹುದು ಹೊಸ ಪಡಿತರ ಚೀಟಿ ಸಲ್ಲಿಸಲಾದ ಒಂದು ಅರ್ಜಿ ಸ್ಥಿತಿಯನ್ನ ನೋಡಬಹುದು, ಪಡಿತರ ಚೀಟಿ ವಿವರ ಪಡಿಬಹುದು, ಪಡಿತರ ಚೀಟಿ ಬದಲಾವಣೆ ಕೋರಿ ಸ್ಥಿತಿಯನ್ನ ಪಡಿಬಹುದು. Next U I D linking R C member ಅಂತ ಇರತ್ತೆ, ಇದನ್ನು ಕೂಡ ಚೆಕ್ ಮಾಡಬಹುದು. ಆ ಜೊತೆಗೆ ಪಡಿತರ ಒಂದು ನಿರಾಕರಣೆ ನೋಂದಣಿ ಕೂಡ ಸಂಪೂರ್ಣವಾಗಿ ನೋಡಬಹುದು. ನೇರ ನಗದು ವರ್ಗಾವಣೆ ಕೂಡ ನಾವು ಸಂಪೂರ್ಣವಾಗಿ ನೋಡ್ಬೇಕಾಗತ್ತೆ. ಸಪೋಸ್ ನೀವು ಮೂವತ್ತೊಂದನೇ ತಾರೀಕಿನ ಒಳಗಡೆ ಈ ಒಂದು ಇ ಕೆವೈಸಿ ಅಪ್ಡೇಟ್ ಮಾಡಿಸ್ಲಿಲ್ಲ ಅಂದ್ರ ಮುಂದೆ ಬರುವಂತ ರೇಷನ್ ಕೂಡ ಬಂದಾಗುತ್ತೆ, ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಸಂಪೂರ್ಣವಾಗಿ ಬಂದಾಗುತ್ತೆ. ಇದನ್ನ ನೆನಪಿಟ್ಕೊಂಡು ಕಡ್ಡಾಯವಾಗಿ ಏನ್ ಮಾಡ್ಬೇಕು, ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಇದೇ ಮೂವತ್ತೊಂದರ ಒಳಗ ಕಂಪಲ್ಸರಿ ಒಂದು ration card E K Y C ಅಂದ್ರೆ ಸದಸ್ಯರ ಒಂದು ಮಾಹಿತಿಯನ್ನ ನೀವು ನವೀಕರಣಿಸಿಕೊಳ್ಳಬೇಕು. ಗೊತ್ತಾಗಿದ್ಯಾ? ಇದನ್ನ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಬಹಳಷ್ಟು ಜನ ಇವತ್ತು ಡೂಪ್ಲಿಕೇಟ್ ಒಂದು ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಹಾಗಾಗಿ ಸರಿಯಾದ ಜನರಿಗೆ ಮಾತ್ರ ಸರ್ಕಾರ ಸೇವೆಯನ್ನ ಸಿಗಬೇಕು ಅಂತೇಳಿ ಸರ್ಕಾರದವರು ಮೇಲ ಮೇಲ ಇದನ್ನ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕ್ರಮವನ್ನ ಕಡ್ಡಾಯವಾಗಿ ಎಲ್ಲರೂ ಕೂಡ ಮಾಡ್ಕೊಳ್ಳಬೇಕಾಗತ್ತೆ. ಅವಾಗ ನಾವೇನ್ ಮಾಡ್ತಾ ಇದೀನಿ ಅಂದ್ರೆ ಪಡಿತರ ಚೀಟಿ ವಿವರ ಅಂತ ಇರುತ್ತೆ, ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಇಲ್ಲಿ ನೀವೇನ್ ಮಾಡ್ಬೋದು ಅಂದ್ರೆ ಸೆಲೆಕ್ಟ್ ವೆರಿಫಿಕೇಶನ್ ಟೈಪ್ ಅಂತ ಬಂದಿರತ್ತೆ. ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ನಿಮ್ಮ ಒಂದು ಮೊಬೈಲ್ ನಂಬರ್ ಲಿಂಕ್ ಇತ್ತು ಅಂದ್ರೆ ನೀವೇನ್ ಮಾಡ್ಬೇಕು, ವಿತ್ ಒ ಟಿ ಪಿ ಅಂತ ನೀವು ಕ್ಲಿಕ್ ಅನ್ನ ಮಾಡ್ಕೋಬೇಕಾಗತ್ತೆ. ನಾವು ವಿತೌಟ್ ಒ ಟಿ ಪಿ ಅಂದ್ರೆ ಬಯೋಮೆಟ್ರಿಕ್ ಮುಖಾಂತರ, ಹೆಬ್ಬೆಟ್ಟಿನ ಗುರುತಿನ ಮುಖಾಂತರ ನೀವು ಲಾಗಿನ್ ಅನ್ನ ಪಡೆಯಬಹುದು. ವಿತ್ ಒ ಟಿ ಪಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಕೂಡ ನಾವೇನ್ ಮಾಡ್ಬೇಕಾಗತ್ತೆ, ಕಡ್ಡಾಯವಾಗಿ ರೇಷನ್ ಕಾರ್ಡ್ ನಂಬರ್ ಕೂಡ ಇಲ್ಲಿ ಸಂಪೂರ್ಣವಾಗಿ ಹಾಕೋಬೇಕಾಗತ್ತೆ. ಓಕೆ, ರೇಷನ್ ಕಾರ್ಡ್ ನಂಬರ್ ಹಾಕಿದ ನಂತರ ನಾವೇನ್ ಮಾಡ್ಬೇಕು, ಮತ್ತೆ ಗೋ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಓಕೆ, ಗೋ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ನಂತರ ಏನ್ ಬರ್ತಾ ಇದೆ ಅಂದ್ರೆ ಇಲ್ಲಿಂದ ಒಂದು ಮೆಂಬರ್ಸ್ ಡೀಟೇಲ್ಸ್ ಅಂದ್ರೆ ಯಾರ ಒಂದು ಡೀಟೇಲ್ಸ್ ಅನ್ನ ಪರಿಶೀಲನೆ ಮಾಡ್ತಾ ಇದ್ರು ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ಸದಸ್ಯರ ಹೆಸರು ಕೂಡ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಅವರ ಒಂದು ಹೆಸರನ್ನ ಸೆಲೆಕ್ಷನ್ ಮಾಡ್ಕೊಂಡು ಗೋ ಮೇಲೆ ಮತ್ತೊಮ್ಮೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಓಕೆ, ಗೋ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಸಂಪೂರ್ಣವಾಗಿ Aadhaar card number please enter verification ಅಂತ ಇರುತ್ತೆ. ಅಂದ್ರೆ ಆಧಾರ್ ಕಾರ್ಡ್ ಗೆ ನಿಮ್ಮ ಒಂದು ಮೊಬೈಲ್ ನಂಬರ್ ಲಿಂಕ್ ಇರುತ್ತಲ್ಲ, ಅದಕ್ಕೆ ಒಂದು ಒ ಟಿ ಪಿ ಬಂದಿರತ್ತೆ, ಅದನ್ನು ಕೂಡ ಇಲ್ಲಿ ಸಂಪೂರ್ಣವಾಗಿ ಹಾಕೋರಿ ಅಂತ ಹೇಳ್ತಾ ಇದೆ. ಓಕೆ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಈಗ ಮೊಬೈಲ್ ನಂಬರ್ ಗೆ ಬಂದಿರುವಂತಹ ಒ ಟಿ ಪಿ ಅನ್ನ ನೀವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ಇಲ್ಲಿಂದ ಫಿಲ್ ಮಾಡ್ಕೋಬೇಕು. ಮಾಡಿದ ನಂತರ ಗೋ ಮೇಲೆ ಮತ್ತೊಮ್ಮೆ ನೀವು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಓಕೆ, ಗೋ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಸಂಪೂರ್ಣವಾದಂತ ನಿಮ್ಮ ಒಂದು ರೇಷನ್ ಕಾರ್ಡಿನ ಸ್ಥಿತಿಗತಿಗಳು ಕೂಡ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ರೇಷನ್ ಕಾರ್ಡ್ ಅಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನರ ಒಂದು ಇ ಕೆ ವೈ ಸಿ ಇನ್ನೂ ಮಾಡಿಸಬೇಕಾಗಿದೆ, ಇದನ್ನ ಕಂಪ್ಲೀಟ್ ಆಗಿ ನಾವೇನ್ ಮಾಡ್ಬೇಕು, ಮತ್ತೊಮ್ಮೆ ಇದನ್ನ ಏನ್ ಮಾಡ್ಬೇಕಾಗತ್ತೆ, ಅಪ್ಡೇಟ್ ಅನ್ನ ಮಾಡಿಸ್ಲೇಬೇಕಾಗತ್ತೆ. ಕಡ್ಡಾಯವಾಗಿ ಇದನ್ನ ಏನ್ ಮಾಡ್ಬೇಕು, ರೇಷನ್ ಕಾರ್ಡ್ಗೆ ಲಿಂಕ್ ಇರುವಂತ ಇರುವಂತ ರೇಷನ್ ಕಾರ್ಡ್ ಅಲ್ಲಿ ಇರುವಂತ ಸದಸ್ಯರು ಎಲ್ಲರೂ ಕೂಡ ನಾವೇನ್ ಮಾಡ್ಬೇಕಾಗತ್ತೆ, ಮತ್ತೊಮ್ಮೆ ನಾವೇನ್ ಮಾಡ್ಬೇಕು, ರೇಷನ್ ಕಾರ್ಡ್ ಅನ್ನ update E K Y C update ಅನ್ನ ಇದೇ ತಿಂಗಳು ಮೂವತ್ತ ಒಂದರ ಒಳಗಡೆ ಈ ನಾಲ್ಕು ಜನರ ಈ ರೀತಿಯಾಗಿರುವಂತಹ E K Y C status ಏನಾಗಿದೆಯಾ ಇದನ್ನ ಸಂಪೂರ್ಣವಾಗಿ ನೀವೇನ್ ಮಾಡ್ಬೇಕು, ಮತ್ತೊಮ್ಮೆ ಅದನ್ನ E K Y C update ಅನ್ನ ಕಡ್ಡಾಯವಾಗಿ ಮಾಡಿಸ್ಲೇಬೇಕಾಗತ್ತೆ. ಯಾಕೆ ಮಾಡಿಸ್ಬೇಕು ಸರ್, ನಾವು ಮೊದಲಿಗೂ ಕೂಡ ಮಾಡಿಸ್ಕೊಂಡಿದ್ದೀವಲ್ಲ, ಈಗ ಯಾಕೆ ಮತ್ತೆ ಮಾಡಿಸ್ಬೇಕು ಅಂತ ಕೇಳಿದಾಗ ಸರ್ಕಾರದವ್ರು ಏನ್ ಮಾಡ್ತಾ ಇದಾರೆ, ಬಹಳಷ್ಟು ಜನ ಡೂಪ್ಲಿಕೇಟ್ ಒಂದು ದಾಖಲೆಗಳನ್ನ ಕೊಟ್ಟು ಡೂಪ್ಲಿಕೇಟ್ ಒಂದು ರೇಷನ್ ಕಾರ್ಡ್ಗಳನ್ನ ಬಹಳಷ್ಟು ಕುಟುಂಬದವರು ಕೂಡ ಪಡ್ಕೊಂಡಿದ್ದಾರೆ. ಹಾಗಾಗಿ ರೇಷನ್ ಕಾರ್ಡ್ ಮತ್ತೆ ರೇಷನ್ ಕಾರ್ಡ್ ಇಂದ ಸೌಲಭ್ಯಗಳು ಯಾರು ಪಡಿಬೇಕಪ್ಪ ಅಂದ್ರೆ ಬಡವರಿಗೆ ಮಾತ್ರ ಮಾಡಿರುವಂತ ಈ ಒಂದು ಯೋಜನೆಯನ್ನ ಮಾತ್ರ ಅವರು ನೋಂದಣಿಯಾಗಿರುವಂತ ಕುಟುಂಬದವರು ಇರಬೇಕಂತೇಳಿ ಇದನ್ನ ಸಂಪೂರ್ಣವಾಗಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಇ ಕೆ ವೈ ಸಿ ಪ್ರಕ್ರಿಯೆ ಮೂಲಕ ಪಡಿತರ ಚೀಟಿದಾರ ಬಗ್ಗೆ ಸರಿಯಾದ ಒಂದು ಮಾಹಿತಿ ಪಡೆಯುವುದು ಹಾಗೂ ಆ ಹಗರಣಗಳನ್ನು ತಡೆಯುವ ಒಂದು ಸರ್ಕಾರದ ಒಂದು ಮುಖ್ಯ ಉದ್ದೇಶವಾಗಿರೋದ್ರಿಂದ ಈ ಒಂದು ಕೆಲಸವನ್ನ ಸರ್ಕಾರದವರು ಮತ್ತೊಮ್ಮೆ ಮಾಡಿಸ್ಕೊತಾ ಇದ್ದಾರೆ. ಯಾಕಂದ್ರೆ ಈ ಒಂದು ಬಿ ಪಿ ಎಲ್ ಕಾರ್ಡ್ ತಗೊಂಡು ಬಹಳಷ್ಟು ಜನ ಇದರ ಒಂದು ದುರುಪಯೋಗ ಕೂಡ ಸಂಪೂರ್ಣವಾಗಿ ಪಡಿತಾ ಇರುವಂತದ್ದು ಕೂಡ ಸರ್ಕಾರಕ್ಕೆ ಕಂಡು ಬರ್ತಾ ಇದೆ. ಹಾಗಾಗಿ ಈ ಒಂದು ಕೆಲಸವನ್ನ ನೀವು ಆಗಸ್ಟ್ ಮೂವತ್ತೊಂದರ ಒಳಗೆ ಮಾಡ್ಲಿಲ್ಲ ಆದ್ರೆ ಸಂಪೂರ್ಣವಾಗಿ ನಿಮ್ಮೊಂದು ರೇಷನ್ ಕಾರ್ಡ್ ಏನಾಗುತ್ತೆ, ಸಂಪೂರ್ಣವಾಗಿ ಬಂದ್ ಆಗ್ಬಿಡುತ್ತೆ. ದಯವಿಟ್ಟು ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ಎಲ್ಲಿ ಹೋಗಿ ಸರ್ ಇದನ್ನ ನಾವು ಅಪ್ಡೇಟ್ ಮಾಡಿಸ್ಬೇಕು ಅಂತ ಪ್ರಶ್ನೆ ಬಂದಾಗ ನಿಮ್ಮ ಹತ್ತಿರದಲ್ಲಿರುವಂತಹ, ಅಂದ್ರೆ ನೀವು ಪ್ರತಿದಿನ ಏನು ಆ ಪ್ರತಿ ತಿಂಗಳು ಆಹಾರ ತಗೊಳ್ಳುವಂತ ಒಂದು ಅಂಗಡಿಗೆ, ಅಂದ್ರೆ ಶಾಪಿಗೆ ಹೋಗ್ಬೇಕಾಗತ್ತೆ. ಪ್ರತಿ ತಿಂಗಳು ನೀವೇನು ಹೋಗ್ತಾ ಇರ್ತೀರಲ್ಲ ಆ ಒಂದು ಅಂಗಡಿಗೆ ಆಹಾರ ಮತ್ತು ನಾಗರಿಕ ಸರಬರಾಜು ವ್ಯವಹಾರ ಇಲಾಖೆ ಅಂತ ಇದ್ದಿರತ್ತೆ, ಅಥವಾ ನೀವು ಪಡಿತರ ಚೀಟಿದಾರರು ಸಂಬಂಧಪಟ್ಟ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಒಳಗಡೆ ನೀವೇನ್ ಮಾಡ್ಬೇಕಾಗತ್ತೆ, ಈ ಇ ಕೆ ವೈ ಸಿ ಮಾಡುವಂತ ಪ್ರಕ್ರಿಯೆ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಎಲ್ಲರೂ ಕೂಡ ನೀವೇನ್ ಮಾಡ್ಬೇಕು, ಇದೇ ತಿಂಗಳ ಮೂವತ್ತೊಂದರ ಒಳಗ ಕಂಪಲ್ಸರಿ ಇ ಕೆ ವೈ ಸಿ ಅನ್ನ ನವೀಕರಣಿಸಿಕೊಳ್ಳಬೇಕು. ನವೀಕರಣಿಸಿಕೊಳ್ಳಲಿಲ್ಲ, ಸುಮ್ಮ ಒಂದು ಬಂಡ ಧೈರ್ಯ ಮಾಡಿ ಹಂಗೆ ಬಿಟ್ಟೆವು ಅಂದ್ರ ಮುಂದಿನ ದಿನಗಳಲ್ಲಿ ರೇಷನ್ ಕೂಡ ಬರುವುದಿಲ್ಲ. ಉಚಿತವಾಗಿ ನಮ್ಗೆ ಏನು ಕೂಡ ರೇಷನ್ ಕಾರ್ಡ್ ಬಂದಾಯ್ತು ಅಂದ್ರೆ ಯಾವುದೇ ಯೋಜನೆ ಕೂಡ ನಮ್ಗೆ ಲಾಭ ಕೂಡ ಸಂಪೂರ್ಣವಾಗಿ ಸಿಗುವುದಿಲ್ಲ. ಹಾಗಾಗಿ ದಯವಿಟ್ಟು ಏನ್ ಮಾಡ್ಬೇಕು, ಇದೇ ತಿಂಗಳ ಕೊನೆಯಲ್ಲಿ ಎಲ್ಲರೂ ಕೂಡ ನಿಮ್ಮ ಒಂದು ರೇಷನ್ ಕಾರ್ಡ್ ಇ ಕೆವೈಸಿ ಅನ್ನ ಪರಿಶೀಲನೆ ಮಾಡಿಕೊಂಡು ಎಲ್ಲರೂ ಕೂಡ ಏನ್ ಮಾಡ್ಕೋಬೇಕು, ರೇಷನ್ ಕಾರ್ಡ್ ಅನ್ನ ಆ ಒಂದು ಮಾಹಿತಿಯನ್ನ ನೀವು ಸಂಪೂರ್ಣವಾಗಿ ಅಪ್ಡೇಟ್ ಅನ್ನ ಮಾಡಿಸ್ಕೊಳ್ಳಬೇಕಾಗತ್ತೆ. ಈ ಒಂದು ಮಾಹಿತಿ ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೇನೆ. ದಯವಿಟ್ಟು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಹಾಗೆ ಮುಂದಿನ ವಿಡಿಯೋ ನೋಡಬೇಕಾಗಿತ್ತು ಸರ್ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.